ಸೇವಾ ನಿವೃತ್ತರಾದ ಇಂಜಿನಿಯರ್ ಮತ್ತು ಚಾಲಕ ಜವಾನರನ್ನು ಹೃದಯಪೂರ್ವಕವಾಗಿ ಬೀಳ್ಕೊಟ್ಟ ಗಣ್ಯರು. ಹೌದು, ಬೆಳಗಾವಿ ಜಿಲ್ಲೆಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಖಾನಾಪುರ ಉಪವಿಭಾಗದಲ್ಲಿ ಕಿರಿಯ ಅಭಿಯಂತರರಾಗಿ ಸೇವೆ ಸಲ್ಲಿಸಿದ ಕಿರಣ್ ದತ್ತಾತ್ರೇಯ ಕಣ್ಣುಕರ್ ಹಾಗೂ ಕಳಸಾ ಬಂಡೂರಿ ವಿಭಾಗದ ಖಾನಾಪುರ ಕಾರ್ಯನಿರ್ವಾಹಕ ಅಭಿಯಂತರರ ಕಚೇರಿಯಲ್ಲಿ ವಾಹನ ಚಾಲಕ ಮತ್ತು ಜವಾನರಾಗಿ ಸೇವೆ ಸಲ್ಲಿಸಿದ ಗಣಪತಿ ಹಡ್ಲಿ ತೇಜನ್ಗೌಡ ಪಾಟೀಲ್ನವರು ನಿನ್ನೆ ಸುದೀರ್ಘ ಸರ್ಕಾರಿ ಸೇವೆಯಿಂದ ವಯೋಸಹಜ ಸೇವಾ ನಿವೃತ್ತಿ ಹೊಂದಿದ್ದು, ಇದರ ಸಲುವಾಗಿ ಖಾನಾಪುರ ತಾಲೂಕಿನ ಶುಭಂ ಗಾರ್ಡನ್ನಲ್ಲಿ ಕಿರಿಯ ಅಭಿಯಂತರರಾದ ಕಿರಣ್ ಕಣ್ಣುಕೂರ್ ಅವರು ಗ್ರಾಮೀಣ ಕುಡಿಯುವ ನೀರು ಇಲಾಖೆ ಅಧೀಕ್ಷರು ಅಭಿಯಂತರು ಶಶಿಕಾಂತ್ ನಾಯ್ಕ್ ಹಾಗೂ ಇಂಜಿನಿಯರ್ಗಳ ಹೃದಯಪೂರ್ವಕವಾಗಿ ಸನ್ಮಾನ ಮಾಡಿದರು. ಇನ್ನು ಚಾಲಕ ಜವಾನರಾಗಿ ನಿವೃತ್ತರಾದ ಶ್ರೀಯುತರಿಗೆ ಕಾರ್ಯನಿರ್ವಾಹಕ ಅಭಿಯಂತರು ಸುಭಾಷ್ ನಾಯಕ್, ಇಂಜಿನಿಯರ್ಗಳಾದ RB Marathe, Kedarji ಹಾಗೂ ಸಿಬ್ಬಂದಿ ವರ್ಗ ಹೃದಯಪೂರ್ವಕವಾಗಿ ಸನ್ಮಾನ ಮಾಡಿ ಬೀಳ್ಕೊಟ್ಟರು. ಒಟ್ಟಾರೆ ಖಾನಾಪುರದ ಉಭಯ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಇಂಜಿನಿಯರ್, ಚಾಲಕ ಹಾಗೂ ಜವಾನರಿಗೆ ಸಮಾರಂಭ ಏರ್ಪಡಿಸಿ ಅವರನ್ನು ಅದ್ಧೂರಿಯಾಗಿ ಬೀಳ್ಕೊಟ್ಟಿದ್ದಕ್ಕೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗುತ್ತಿದೆ.
ಜೋರಾಗಿ ಹೇಳಿ.
ನನ್ನ ಹೆಸರು ಕಿರಣ್ ಡಿ ಕನ್ನುಕರ. ನಾನು ಈ ಸರ್ಕಾರಿ ಸೇವೆಯಿಂದ 34 ವರ್ಷ ಸೇವೆಯಿಂದ ನಿವೃತ್ತಿ ಆಗ್ತಾ ಇದ್ದೇನೆ.
ಈ ಕಡೆ ನೋಡಿ ಸರ್.
ಈ ಅವಧಿಯಲ್ಲಿ ನಾನು ಕಾರ್ಯ ನಿಷ್ಠದಿಂದ ಕೆಲಸ ಮಾಡಿದ್ದೇನೆ. ಇವತ್ತು ನಾನು ನಿವೃತ್ತಿ ದಿನ. ಇವತ್ತು ನನ್ನ ಅಧಿಕಾರಿ ವರ್ಗ ಮತ್ತು GP member, PDO ಸದಸ್ಯ, ಜನಪ್ರತಿನಿಧಿಗಳು ಮತ್ತು ನಮ್ಮ ಸರ್ಕಾರಿ ಸಮಕಾಲೀನ ನೌಕರರ ಹಾಗೂ ಸ್ನೇಹಿತರು ನನಗೆ ಬಂದು ಸತ್ಕಾರ ಮಾಡಿ ಹೃದಯ ನಿಮ್ಮ ಎಲ್ಲರದ ಸಹ ಕಿರಣ್ ಮಾಡುವ ಹೃದಯಪೂರ್ವಕ ಕೃತಜ್ಞತೆಗಳು.
ಧನ್ಯವಾದಗಳು. ಕೈ ಮುಗಿರಿ, ಕೈ ಮುಗಿರಿ.
व्यक्त करणार आहे लक्ष्मण गोटे. तर या ठिकाणी आमचे बंधू, मोठे बंधू आणि दिनेश या ठिकाणी हजर झालेले आहेत. दिनेश, या या लवकर. दादा, या वरती या.
ಒಂದು ಮಾತ್ರ ನೋಡ್ಬೇಕು, 60 ವರ್ಷ ಆಯಿತು, 34 ವರ್ಷ ಅವರು ಡ್ಯೂಟಿ ಮಾಡಿದ್ದಾರೆ, ಒಂದು ಕಪ್ಪು ಚುಕ್ಕಿ ಇಲ್ಲ. ಈಗ ನೋಡ್ತಾ ಇದ್ದೀರಿ ನೀವು, ಈಗ 30 20 ಇನ್ನೂ ಡ್ಯೂಟಿ ಬಂದು 10 ವರ್ಷ ಆಗಿರಂಗಿಲ್ಲ. ಎಂತೆಂತ ಅವ್ರು ರೇಡ್ ಆಗ್ತಾವ, ಸಸ್ಪೆಂಡ್ ಆಗ್ತಾರ, ಏನೇನೋ ಆಗ್ತಿರ್ತಾವ ನೋಡ್ರಿ. ಈಗ 34 ವರ್ಷ ಅವ್ರು ಎಂತ ಇದು ಡ್ಯೂಟಿ ಮಾಡಿದಾರ ಎಲ್ಲ ಇಷ್ಟು ಮತ್ತೆ ಯಾವ ನಿಸ್ವಾರ್ಥದಿಂದ ಮತ್ತೆ ಚೆನ್ನಾಗಿ ಡ್ಯೂಟಿ ಮಾಡಿದಾರೆ ಅಂತ ಹೇಳಿ ಎಲ್ಲ ಜನ ಬರ್ತಾರೆ. ಈಗ 60 ಅವ್ರದ್ದು ರಿಟೈರ್ಮೆಂಟ್ ಅದ, 10 ಜನ ಇರಲ್ಲ. ಯಾಕೆ? ಅವರ ಡ್ಯೂಟಿಯಲ್ಲಿ ಸರಿಯಾಗಿ ಯಾರ ಕೂಡ ಸ್ಪಂದನೆ ಮಾಡಲ್ಲ, ಯಾರ ಕೂಡ ಹಚ್ಕೊಂಡೆ ಪ್ರೀತಿಯಿಂದ ಮಾತಾಡಲ್ಲ, ಅದ್ರ ಸಂಬಂಧ ಯಾರು ಬರಲ್ಲ. ಈಗ ಅವರು 34 ವರ್ಷ ಡ್ಯೂಟಿ ಯಾವ ರೀತಿ ಮಾಡ್ಯಾರ ಅನ್ನೋದು ಈಗ ಜನ ಕೂಡ್ಯಾರಲ್ಲ, ಅದ್ರ ಮೇಲೆ ಗೊತ್ತಾಗ್ತದ. ಎರಡನೇ ಮಾತಂದ್ರೆ ನೋಡಿ, 60 ವರ್ಷ ಅವ್ರು ಇನ್ನೂ ಎಷ್ಟು ಫಿಟ್ ಅದಾರ.
ಮೇನ್ ಅಂದ್ರೆ ಆರೋಗ್ಯ ಭಾಗ್ಯ. ಚೆನ್ನಾಗಿ ಮೇನ್ ಅವ್ರು ಹೆಲ್ತ್ ಇಟ್ಕೊಂಡಾರ. ಈಗ ನೋಡ್ರಿ, ಡ್ಯೂಟಿ ಬರೀ ದುಡ್ಡು ಬಹಳ ಗಳಿಸೋದು ಭಾಳ ಆರೋಗ್ಯ ಮೇನ್ ಗಳಿಸ್ಬೇಕು ನಾವು. ಮತ್ತೆ ಎಲ್ಲರಿಗೂ ಮತ್ತೊಂದು ವಿಷಯ ಅಂದ್ರೆ, ಈಗ ನಾವು ರಿಟೈರ್ಮೆಂಟ್ ಆದ್ರೂ, ಗೌರ್ಮೆಂಟ್ ಆಫೀಸರ್ ರಿಟೈರ್ಮೆಂಟ್ ಆದ್ರೂ, ಕಾಂಟ್ರಾಕ್ಟರ್ಸ್ ಆಗಲಿ, ಯಾರೇ ನಮ್ಮ ಗ್ರಾಮದವರಾಗಲಿ ಎಲ್ಲರಿಗೆ ಬಂದು ನಮಸ್ಕಾರ ಮಾಡಬೇಕು. ಆ ರೀತಿ ಡ್ಯೂಟಿ ಮಾಡ್ಬೇಕಾಗ್ತದೆ.
ಇದ್ದವರು ಬಹಳ ಕಡಿಮೆ ಈಗಿನ ಇದೆಲ್ಲ ಸಿಗೋರು. ಈ ಹಳೆಬ್ರು ಏನಂತೀವಲ್ಲ, ಓಲ್ಡ್ ಜನ, ಈಗ ಹೋದ್ಮೇಲೆ ನ್ಯೂ ಲೇಟೆಸ್ಟ್ ಜನ ಇದಾರೆ, ಅವ್ರು ಫಾಲೋ ಮಾಡೋದೇ ಬಹಳ ಕಡಿಮೆ. ಈಗ ಹಳೆಯಬ್ರು ಹೋದ್ಮೇಲೆ ನೆನ್ಸ್ಕೊಂತೀವಿ. ಈಗ ನಮ್ಮ ಸಿದ್ಧಾರ್ಥ್ ಕುಲಕರ್ಣಿ ಅವರು ಅನ್ನಕತ್ತಿದ್ರು ಅಂತ ಒಂದು ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ ಎಲ್ಲ ಅರ್ಥಗರ್ಭಿತವಾಗಿ ತಿಳ್ಕೊಂಡವ್ರು ಅವರೆಲ್ಲ. ಇಂಥವೆಲ್ಲ ವೇಕೆಂಟ್ ಆದ್ಮೇಲೆ ಅಂತ ಸ್ಥಾನ ತುಂಬ ಬಹಳ ಕಡಿಮೆ. ಯಾಕಂದ್ರೆ ನಮ್ಮ ಸಿಸ್ಟಮ್ ಅಲ್ಲಿ ಒಂದು ಫ್ರೀಕ್ವೆಂಟ್ 5 ವರ್ಷ 10 ವರ್ಷ ಅಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇರ್ಬೇಕು. ಆಗೇನಾಗುತ್ತೆ, ಹೊಳೆ ಬರೋ ಮತ್ತೆ ಹಳೆ ಬೇರು ಹೊಸ ಚಿಗುರು ಮಿಕ್ಸ್ ಆದ್ರೆ ಸ್ವಲ್ಪ ಓವರ್ಲ್ಯಾಪ್ ಆದಾಗ ಕಲಿಯಕ್ಕೆ ಅವಕಾಶ ಇರ್ತದೆ. ಬಟ್ ಈ ಸಿಸ್ಟಮ್ ಅಲ್ಲಿ ಬಹಳ ನ್ಯೂನತೆಗಳಿದಾವೆ. ನಮ್ಮಲ್ಲಿ ಹಳೆಬ್ರನ್ನ ಕಡಿಮೆ ಆಗ್ತಾ ಇದಾರೆ. ಇವತ್ತು ನಾವು ಹೇಳ್ಬೇಕಾದ್ರೆ ಮರಡೆ ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ಮರಡೆಯವರು ಮತ್ತೆ ಕೇದಾರ್ಜಿ ಅವರು ಬಹಳಷ್ಟು ಅವ್ರ ಬಗ್ಗೆ ಹೇಳಿದ್ರು. ಸಂಕ್ಷಿಪ್ತ ಅಂದ್ರೆ ಎಲ್ಲ ಹೇಳ್ಬಿಟ್ಟಾರೆ. ನಮ್ಗೆ ಏನ್ ಹೇಳೋದು ಇಟ್ಟೇ ಇಲ್ಲ ಅವರು. ಕರೆಕ್ಟ್ ಹೇಳ, ಎಲ್ಲರೂ ಕರೆಕ್ಟ್ ಹೇಳ್ಯಾರ ಅವ್ರು. ಯಾಕಂದ್ರೆ ಅವ್ರ ಜೊತೆ ಬಹಳ ಕೆಲಸ ಮಾಡ್ಯಾರೆ. ಹಾಗೆ ನಮ್ಮ ಇವರು SC ಸಾಹೇಬ್ರು, ಮಧುಕರ್ ಸಾಹೇಬ್ರು ನಮ್ಗೆ ಫೋನ್ ಮಾಡಿ ಹೇಳಿದ್ರು. ನಾನು ಅವರು ಇದಕ್ಕೆ ಬರ್ಬೇಕಾಗಿತ್ತು, ಕಾರಣಾಂತರದಲ್ಲಿ ಅವ್ರಿಗೆ ಬೇರೆ ಇದಕ್ಕೆ ಹೋಗ್ಬೇಕು.
ಸರ್ಕಾರಿ ಸೇವೆಯನ್ನು ಸಲ್ಲಿಸಿ ಇವತ್ತು ವಯೋನಿವೃತ್ತಿ ಹೊಂದುತ್ತಿದ್ದಾರೆ. ಇದರ ಒಂದು ಭಾಗವಾಗಿ ಇವತ್ತು ಭಾವನಾತ್ಮಕ ಬೀಳ್ಕೊಡುಗೆ ಸಮಾರಂಭವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದಲ್ಲಿ ಅವ್ರ ಬಗ್ಗೆ ಹೇಳ್ಬೇಕಾತಂದ್ರೆ ಅವ್ರ ಬಗ್ಗೆ ಬಹುಶಃ ನಮ್ಗಿಂತ ನಿಮ್ಗೆ ಎಲ್ಲರಿಗೂ ಗೊತ್ತು. ನಿಮ್ಗೆಲ್ಲ ಈ ನೆಲ ನೆರೆದಂತ ಜನದ ಮೇಲೆ ಅವ್ರು ಯಾವ ಯಾವ ರೀತಿ ಇದಾರೆ ಅಂತೇಳಿ ಗೊತ್ತಾಗ್ತದೆ. ಅಂದ್ರೆ ಅಷ್ಟೊಂದು ಎಲ್ಲರೂ ಕೂಡ ಆತ್ಮೀಯತೆಯಿಂದ ಇದ್ರು ಅಂತೇಳಿ ಇದನ್ನು ತೋರಿಸ್ಕೊಡ್ತದ. ಇವರು ಯಾವಾಗಲೂ ಆಕ್ಚುಲಿ ಇಬ್ರು ಒಂದು ಹೇಳ್ಬೇಕಂದ್ರ ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆಯಿಂದ ದುಡಿದವರು ಇವ್ರು ಎಲ್ಲರೂ. ಯಾವ ರೀತಿಯಿಂದನೂ ಬೇರೆ ಯಾವುದು ಮುಂದೆ ಯಾವುದೇ ವಿಚಾರ ಇದು ಮಾಡ್ಲಾರ್ದೆ ತನ್ನ ತಾನಾತು ತನ್ನ ಕೆಲಸ ಆತು ಈ ರೀತಿ ಸೇವೆ ಸಲ್ಲಿಸ್ತಾರೆ ಇವರು. ಒಂಥರ ಕಾಯಕವೇ ಕೈಲಾಸವಾದ ಅಂತೇಳಿ ಮಾಡೋದ್ರಿಂದ, ಸೇವೆಯನ್ನು ಸಲ್ಲಿಸಿದ್ರಿಂದ ಇವತ್ತು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಇವತ್ತು ವಯೋನಿವೃತ್ತಿ ಯಶಸ್ವಿಯಾಗಿ ಹೊಂದ್ತಿದ್ದಾರೆ. ಆ್ಯಕ್ಚುಲಿ ಇವ್ರದ್ದು ಇಬ್ಬರದು same type of nature of work. Actually ಯಾವ ರೀತಿ ಅಂದ್ರೆ ಇವರಿಬ್ರು ಫಸ್ಟ್ ಬರಬೇಕು, ಲಾಸ್ಟ್ ಹೋಗ್ಬೇಕು. ತೇಜನ್ಗೌಡ್ರು ಬಂದು ಕದ ತೆಗೆದಾಗ ಎಲ್ಲಾರು ಬರ್ಬೇಕು ನಾವು. ಅವ್ರು ಮುಚ್ಚಿದ ಅವ್ರು ಎಲ್ಲಾರು ಹೋದಾಗ ಅವ್ರು.
ಮನೆ ತಗೊಂಡ್ಬರ್ರಿ.
ಬರೋಬ್ಬರಿ ಐತಿ. ಕವರ್ ಆಗುತ್ತೆ, ಕವರ್ ಆಗ್ತದೆ, ಕವರ್ ಆಗುತ್ತೆ.
ಹಾಕಿ ಸರ್, ಅದೇ ಹಾಕಿ ಸರ್,
ಮಾಲೆ ಇಲ್ಲ.
ಹಾಕಿ ಸರ್. ಈ ಕಡೆ ನೋಡಿ. ಓಕೆ.
ಅದೊಂದು ಕೊಟ್ಬಿಡ, ಅದೊಂದು ಕೊಟ್ಬಿಡ.
ಇಲ್ಲ, ತಡಿ ತಡಿ.
ಪಾಟೀಲ್ ಅವರು ಮಾಡಿದ್ರು. ಯಾಕಂದ್ರೆ ನಮ್ದು ಕಳಸಾ ಡಿವಿಷನ್ ಯಾವ ತರ ಇದೆ ಅಂದ್ರೆ ಯಾವತ್ತೂ ಹಾಟ್ಸ್ಪಾಟ್ ಇದ್ದಂಗ್ರಿ. ಕಳಸಾ ಬಂಡೂರು ಇದೊಂದು ರಾಜ್ಯ ಮಟ್ಟದಲ್ಲಿ ಒಂದು ಮಹತ್ತರವಾದ ಯೋಜನೆ. ಕಳಸಾ ಬಂಡೂರು ಕಿರು ಯೋಜನೆ ಭಾಳ ಫೇಮಸ್. ಏನೋ ಫೋನ್ ಬಂದ್ರು ಇಮಿಡಿಯೇಟ್ ಗಣಪತಿ ಎಲ್ಲೇ ಇದ್ರು ಬರ್ಲೇಬೇಕು. ಅದಕ್ಕೆ ನಾವು ಗಣಪತಿಗೆ ಒಂದು ಜೋಕ್ ಮಾಡ್ತಿದ್ವಿ, ಗಣಪತಿ ಜೀಪ್ ಅಂದ್ರೆ ನೀನು ಸೊಂಡಿ ಎಲ್ಲಿ ಬಿಟ್ಟು ಬಂದಿ ಗಣಪತಿ ಅಂತಿದ್ವಿ ಯಾವತ್ತು. ಅದಕ್ಕೆ ಇಲ್ಲ ಸರ್, ಸೊಂಡಿ ಬಿಡಂಗಿಲ್ಲ, ನಾನು ಸೊಂಡಿ ಹಿಡ್ಕೊಂಡು ಬರ್ತೀನಿ. ಅದಕ್ಕೆ ಈ ಗಣಪತಿಯವರು ಪರ್ಮನೆಂಟ್ ಆಗಿ ಸೊಂಡಿ ಇಲ್ಲೇ ಬಿಡತ್ತಾರ. ಅದಕ್ಕೆ ಅವರು ಗಣಪತಿ ಯಾವತ್ತು ನಾವು ನೋಡಿದೀವಿ, ನಾವು 6 ಗಂಟೆಗೆ ಬಾ ಅನ್ಲಿ, ಬೇಕಾದ್ರೆ 5 ಗಂಟೆಗೆ ಬಾ ಅನ್ಲಿ, ಬೆಳಗ್ಗೆ ನಾಷ್ಟ ಮಾಡೇ ಬರ್ತಿದ್ರು ಅವ್ರು. ಅವ್ರ ಮನೆಯವ್ರು ಎಷ್ಟು ಬೆಳಗ್ಗೆ ಬೇಗ ಎದ್ದು ಅವ್ರಿಗೆ ಬುತ್ತಿ ಮಾಡಿ ಕೊಡ್ತಿದ್ರು ನಮಗೂ ಗೊತ್ತಿಲ್ಲ. ಅದನ್ನ ಭಾಳ ಸಲ ಕೇಳಿದ್ವಿ ನಾವು. ಈ ಒಂದು ಸಮಾರಂಭದೊಳಗೆ ಅವ್ರ ಮನೆಯವ್ರಿಗೆ ನಾವು ಭಾಳ ಅಭಿನಂದನೆಗಳನ್ನ ಹೇಳ್ಬೇಕು. ಯಾಕಂದ್ರೆ ಡ್ರೈವರ್ ಕೆಲಸ ಹೆಂಗದ ಅಂದ್ರೆ ಡೇ ಅಂಡ್ ನೈಟ್ ಕೆಲಸ ಅವ್ರದ್ದು. ಇಮಿಡಿಯೇಟ್ ಕರೆದ ತಕ್ಷಣ.